ನಮಸ್ಕಾರ ಬಂಧುಗಳೇ, ಎಲ್ಲ ವೀಕ್ಷಕರಿಗೆ ಇಂದಿನ ಈ ಸಂಚಿಕೆಗೆ ನಮ್ಮ Ascent Media ಪರವಾಗಿ ಸ್ವಾಗತ ಕೋರ್ತಾ ನಿಮ್ಮೆಲ್ಲರಿಗೂ ನಿಮ್ಮ ಡಾಕ್ಟರ್ ಕಮಲಂ ಕೃಷ್ಣ, ಪಾರಂಪರಿಕ ಬಿಂದು ಸ್ಪರ್ಶ ತಜ್ಞ ಹಾಗೂ ಸಹಜ ಆಹಾರ ತಜ್ಞ ಮಾಡುವ ನಮಸ್ಕಾರಗಳು. ಇಂದಿನ ನಮ್ಮ ಸಂಚಿಕೆ ವಿಚಾರ ಏನು ಅಂತಂದರೆ ವಿಶ್ರಾಂತಿ. ನಾವು ಎಷ್ಟು ಚಟುವಟಿಕೆಯಿಂದ ಇರ್ತೀವೋ, ಅಂದರೆ ಎಷ್ಟು ಕೆಲಸ ಮಾಡ್ತೀವೋ, ಮತ್ತು ಎಷ್ಟು ಆಹಾರ ತಗೊಳ್ತೀವೋ ಅಷ್ಟೇ ಪ್ರಾಮುಖ್ಯತೆ ನಮ್ಮ ವಿಶ್ರಾಂತಿಗೂ ಕೂಡ ಕೊಡಬೇಕಾಗತ್ತೆ. ಏಕೆಂದರೆ ಇದು ಮೂರು ಕೂಡ ನಮ್ಮ ಕೆಲಸ, ಆಹಾರ ಮತ್ತು ವಿಶ್ರಾಂತಿ ಮೂರು ಕೂಡ ಸಮಾನವಾದ ಪ್ರಾಮುಖ್ಯತೆ ಹೊಂದಿರುವಂಥದ್ದು. ಈ ಮೂರರಲ್ಲಿ ಯಾವುದು ಒಂದನ್ನು ನಾವು ಕಡೆಗಣಿಸಿದ್ರೂ ಕೂಡ ನಮ್ಮಲ್ಲಿ ಅನಾರೋಗ್ಯ ಆರಂಭ ಆಗತ್ತೆ. ಹಾಗಾಗಿ ಈ ಮೂರನ್ನು ಕೂಡ ನಾವು ಸಮಾನವಾಗಿ ಪರಿಗಣಿಸಬೇಕು. ವಿಶ್ರಾಂತಿ ಹೇಗೆ ತಗೊಳ್ಳೋದು ಅನ್ನೋದೇ ಇವತ್ತಿನ ದಿವಸ ಇರುವಂಥ ಗೊಂದಲ. ಮತ್ತು ಇನ್ನೊಂದು, ಇಂದಿನ ಸಮಾಜ, ನಾಗರಿಕ ಸಮಾಜ ಅಂತ ಏನು ಕರಿತೀವಲ್ಲ, ಎಲ್ಲರಿಗೂ ಇರೋದೇ ಸಮಸ್ಯೆ ಎಲ್ಲಿ ಅಂದರೆ ವಿಶ್ರಾಂತಿ ತಗೊಳ್ಳೋದ್ರಲ್ಲಿ. ಯಾರಿಗೂ ವಿಶ್ರಾಂತಿ ತೆಗೆದುಕೊಳ್ಳೋದ್ರಲ್ಲಿ ಸಮಯ ಇಲ್ಲ. ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ಏನೋ ಒಂದಷ್ಟು ತಿನ್ನಬೇಕು, ಮಾಡಬೇಕು, ಮತ್ತು ಹೋಗಬೇಕು, ಅವರವರ ಕೆಲಸ ಕಾರ್ಯಗಳ ವ್ಯಾಪಾರ ನೋಡಬೇಕು, ಆ ಥರದ್ರಲ್ಲೇ ಬ್ಯುಸಿಯಾಗಿಬಿಟ್ಟಿದ್ದಾರೆ ಹೊರತು ವಿಶ್ರಾಂತಿ ಕಡೆ ಗಮನ ಕೊಡೋಲ್ಲ. ಯಾವಾಗ ನಾವು ವಿಶ್ರಾಂತಿ ಅಂತ ತಲೆ ಕೆಡಿಸ್ಕೊಳ್ತೀವಿ ಅಂತಂದರೆ, ಯಾವಾಗ ನಮ್ಮ ಆರೋಗ್ಯ ಹಾಳಾಗತ್ತೆ, ದೇಹದ ಆರೋಗ್ಯ ಹಾಳಾಗತ್ತೆ, ದೇಹಕ್ಕೆ ಚೈತನ್ಯ ಕಡಿಮೆ ಆಗತ್ತೆ, ಆವಾಗ ನಾವು ವಿಶ್ರಾಂತಿ ಬಗ್ಗೆ ಯೋಚನೆ ಮಾಡ್ತೀವಿ ಹೊರತು ಅದಕ್ಕೆ ಬದಲಾಗಿ ಇರೋ ಆರೋಗ್ಯನ ಹಾಗೆ ಉಳಿಸ್ಕೊಂಡು ಚೈತನ್ಯವನ್ನು ನಮ್ಮಲ್ಲಿ ಉತ್ತಮ ಮಟ್ಟದಲ್ಲಿ ಇಟ್ಕೋಬೇಕು ಅಂದರೆ ಖಂಡಿತವಾಗ್ಲೂ ವಿಶ್ರಾಂತಿ ಅಗತ್ಯ ಇದೆ. ವಿಶ್ರಾಂತಿ ಹೇಗೆ ಮಾಡೋದು ಅನ್ನೋದು ಖಂಡಿತವಾಗ್ಲೂ ಇವತ್ತಿರುವಂಥ ದೊಡ್ಡ ಗೊಂದಲ. ಏನು ಅಂತಂದರೆ, ನಾವು ಚೆನ್ನಾಗಿ ಮಲಗ್ತೀವಿ, ದಿನಕ್ಕೆ 8 ಗಂಟೆ ಮಲಗ್ತೀವಿ, 9 ಗಂಟೆ ಮಲಗ್ತೀವಿ, ಹೀಗೆಲ್ಲ ಮಾತಾಡೋರು ಇದ್ದಾರೆ. ನಾನು ದಿನಕ್ಕೆ 7 ಗಂಟೆ ಖಂಡಿತ ನಿದ್ದೆ ಮಾಡೇ ಮಾಡ್ತೀನಿ, ಹಾಗೆಲ್ಲ ಇಲ್ಲ. ಪ್ರಕೃತಿಲಿ ನಾನು ಇಷ್ಟ ಬಂದಾಗ ಇಷ್ಟ ಬಂದಿದ್ದೆಲ್ಲ ಮಾಡಿದ್ರೆ ಒಪ್ಪಿಗೆ ಆಗಲ್ಲ, ತೊಗೊಳ್ಳಲ್ಲ. ಯಾಕೆಂದರೆ ದೇಹ ಯಾವಾಗಲೂ ಕೂಡ ಪ್ರಕೃತಿಗೆ ಶರಣಾಗಿರೋದು, ಪ್ರಕೃತಿನ ಹೊಂದ್ಕೊಂಡು ಅದಕ್ಕೆ ಬದುಕ್ತಾ ಇದೆಯೇ ಹೊರತು ನಾನು ಕೊಡೋ ಯಾವುದೋ ಆಹಾರದಲ್ಲಾಗ್ಬೋದು, ನಾನು ಮಾಡೋ ಯಾವುದೋ ಕೆಲಸದಿಂದ ಆಗ್ಬೋದು, ಅದರಿಂದ ಅದು ಬದುಕಿದೆ ಅನ್ನೋದು ಸುಳ್ಳದು. ಏನು ಅಂದರೆ ಅದು ಚೆನ್ನಾಗಿರಲಿಕ್ಕೆ ನಮ್ಮೆಲ್ಲ ಕಾರ್ಯಚಟುವಟಿಕೆಗಳು ಪೂರಕವಾಗಿರಬೇಕೇ ಹೊರತು ಯಾವುದೇ ಅತಿಯಾದರೂ ಕೂಡ ನಮಗೆ ತೊಂದರೆನೇ. ಆಲಸ್ಯಂ ಅಮೃತಂ ವಿಷಂ ಅಂತ ಹೇಳ್ತಾರಲ್ವ, ಅಮೃತನೇ ಆದರೂ ಕೂಡ ಹೆಚ್ಚು ತೊಗೊಂಡಾಗ ನಮಗೆ ತೊಂದರೆನೇ ಆಗುತ್ತಲ್ವ. ಹಾಗಾಗಿ ಇಷ್ಟೇ ಸಮಯ ನಿದ್ದೆ ಮಾಡಬೇಕು ಅನ್ನೋ ಯಾವುದೇ ಒಂದು ಲಾಜಿಕ್ ಇಲ್ಲ. ಇವತ್ತಿನ ದಿನ ಒಬ್ಬೊಬ್ಬರು ಒಂದೊಂದು ಹೇಳ್ತಾರಲ್ವ, ಎಷ್ಟು ಗಂಟೆ ನಿದ್ದೆ ಮಾಡಲೇಬೇಕು ಅಂತ, ಆ ಥರದ್ದೇನು ಖಂಡಿತ ಇಲ್ಲೇ ಅಂತ ನನಗನ್ಸುತ್ತೆ. ಯಾಕೆಂದರೆ ಸುಮಾರು 30 ವರ್ಷಗಳ ಕಾಲ ನಾನು 6 ಗಂಟೆ ನಿದ್ದೆ ಅನ್ನೋದು ನೋಡೇ ಇಲ್ಲ, ಅದಕ್ಕಿಂತ ಕಡಿಮೆನೇ ನಿದ್ದೆ ಮಾಡಿರೋದು. ಹಾಗಾಗಿ ಆ ಅನುಭವದ ಆಧಾರದ ಮೇಲೆ ಹೇಳಬೇಕು ಅಂತಂದರೆ, ಆದರೆ ನಾನು ಮಲಗೋ ಸಮಯ ಇದೆಯಲ್ಲ, ಅದು ಬಹಳ ಬಹಳ ಮುಖ್ಯ ಆಗತ್ತೆ. ವಿಶ್ರಾಂತಿ ಅಂದರೆ ಪೂರ್ಣ. ನಾನು ಮಲಗಿ ನಿದ್ರಿಸುವಾಗ, ನಿದ್ರೆಗೆ ಹೋಗುವಾಗ ನಾನು ತೆಗೆದುಕೊಂಡಂಥ ಎಲ್ಲ ಆಹಾರ ಜೀರ್ಣ ಆಗಿರಬೇಕು. ಆಗ ಮಾತ್ರ ನನ್ನ ದೇಹಕ್ಕೆ ಪೂರ್ಣ ವಿಶ್ರಾಂತಿ ಸಿಗುತ್ತೆ. ಹೇಗೆ ಅಂತ ಹೇಳ್ತೀನಿ. ಈಗ ಸಾಮಾನ್ಯ ರಾತ್ರಿ ಮಲಗೋದು ನಾವು ಇವತ್ತೆಲ್ಲರೂ ಲೇಟಾಗಿ ಊಟ ಮಾಡೋ ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ವಿ. ಮೊದಲೆಲ್ಲ ನಾವು ಸಣ್ಣವರಿದ್ದಾಗೆಲ್ಲ 7, 7:30ಗೆಲ್ಲ ಊಟ ಆಗ್ಬಿಡೋದು. ಯಾಕೆಂದರೆ ಆವತ್ತಿದ್ದು ಹೀಗಿದ್ದು ಸಂಸ್ಕೃತಿ ಹಾಗೇ ಇದ್ದಿದ್ದು, ಆ ರೀತಿಯೇ ಜೀವನ ನಡೀತಾ ಇದ್ದಿದ್ದು. ಸೊ ಊಟ ಮಾಡಿ ಆರಾಮಾಗಿ 7:30 8 ಗಂಟೆಗೆ ಮಲಗಿಬಿಡ್ತಿದ್ವಿ. ಎಲ್ಲರೂ ಬೇಗ ಹೇಳ್ತಾ ಇದ್ವಿ. ನಾವು ಹೇಳೋದು ಬೇಕಿಲ್ಲ, ದೇಹ ಅಗತ್ಯಕ್ಕಿಂತ ಹೆಚ್ಚಿಗೆ ವಿಶ್ರಾಂತಿ ತಗೊಳ್ಳಲ್ಲ, ಹಾಗಾಗಿ ಬೇಗ ಎಚ್ಚರಿಕೆ ಆಗ್ತಿತ್ತು. ಈಗೇನಾಗುತ್ತೆ ಅಂದರೆ ರಾತ್ರಿ 11 ಗಂಟೆ 12 ಗಂಟೆ TV, mobile, ಮಣ್ಣು ಮಸಿ ಏನೋ ಇಟ್ಕೊಂಡು ಯಾವುದೋ ಒಂದು ಕಾರಣದಿಂದ ತಡ ಮಾಡ್ಕೊಳ್ತಾ ಹೋಗ್ತಿದ್ದೀವಿ. ಹಾಗಾಗಿ ನಮಗೆ 8 ಗಂಟೆ 10 ಗಂಟೆ ಅಲ್ಲ, 14 ಗಂಟೆ ನಿದ್ದೆ ಮಾಡಿದ್ರೂ ಸಾಕಾಗ್ತಿಲ್ಲ. ಪ್ರಕೃತಿ ಏನು ಹೇಳುತ್ತೆ, ಅದು ಒಂದು ಪ್ರಕೃತಿದು ಒಂದು ಗಡಿಯಾರ, ಜೈವಿಕ ಗಡಿಯಾರ ಏನಿದೆಯಲ್ಲ ಅದು ಏನು ಹೇಳುತ್ತೆ, ನೀವು ನಿಜವಾಗ್ಲೂ ನಿದ್ದೆ ಮಾಡಬೇಕಾದ ಸಮಯ ಇರೋದು ರಾತ್ರಿ 9ರಿಂದ ಬೆಳಗ್ಗೆ 3. ಈ ಸಮಯದಲ್ಲಿ ನಾವು ನಿದ್ದೆ ಮಾಡೋದು ಬಿಟ್ಟು ರಾತ್ರಿ 12-1 ಗಂಟೆವರೆಗೂ ಏನೋ ಮಾಡ್ಕೊಂಡು ಕೂತಿದ್ದಾಗ ಏನಾಗುತ್ತೆ ಅಂದರೆ ದೇಹ ಚೈತನ್ಯಮಯ ಆಗಲ್ಲ. ನಾವು ತೆಗೆದುಕೊಂಡಂಥ ಆಹಾರ ಜೀರ್ಣ ಆಗೋಕ್ಕೆ ಮುಂಚೆ ಮಲಗಿದ್ರೂ ಕೂಡ, ಉದಾಹರಣೆಗೆ ರಾತ್ರಿ 8-9 ಗಂಟೆಗೆ ನಾವು ಊಟ ಮಾಡಿದ್ವಿ ಅಂತಂದರೆ, ಅಕಸ್ಮಾತ್ ಏನೋ ಗಟ್ಟಿ ಆಹಾರ ತೊಗೊಳ್ತೀವಿ ಅಂದರೆ ಅದು ಜೀರ್ಣ ಆಗಲಿಕ್ಕೆ ನಮಗೆ 5-6 ಗಂಟೆ ಸಮಯ ಆಗುತ್ತೆ. ಅಂದರೆ ನಾವು ಅದಾದಮೇಲೆ 10 ಗಂಟೆಗೆ ಮಲಗಿದ್ರೂ ಕೂಡ 9 ಗಂಟೆಗೆ ಊಟ ಮಾಡಿದ್ವಿ, ಅಲ್ಲಿಂದ ಬೆಳಗ್ಗೆ 3-4 ಗಂಟೆವರೆಗೂ ಜೀರ್ಣ ಆಗೋದೇ ಆಗುತ್ತೆ. ಅದಾಗಿ 6 ಗಂಟೆಗೂ 7 ಗಂಟೆಗೂ ನಾವು ಏಳಬೇಕು ಅಂದಾಗ ನಮ್ಮಲ್ಲಿ ಆಲಸ್ಯ ಮನೆ ಮಾಡಿರುತ್ತೆ, ಚೈತನ್ಯ ಇರಲ್ಲ. ಯಾಕೆ ಅಂದರೆ ದೇಹದ ಅಂಗಾಂಗಗಳಿಗೆ ಇನ್ನೂ ವಿಶ್ರಾಂತಿ ಸಿಕ್ಕಿರಲ್ಲ. ಹಾಗಾಗಿ ಆ ಸಂದರ್ಭದ ವಿಶ್ರಾಂತಿ ಅಂದರೆ ನಾವು ರಾತ್ರಿ 9 ಗಂಟೆ ಮೇಲೆ 1 ಗಂಟೆ ತಡ ಮಾಡಿದ್ರೆ ಬೆಳಗ್ಗೆ ಕನಿಷ್ಠ 2 ಗಂಟೆ ಹೆಚ್ಚು ನಿದ್ದೆ ಕೊಡಬೇಕಾಗತ್ತೆ. ಈಗ ಉದಾಹರಣೆಗೆ ರಾತ್ರಿ 9ಕ್ಕೆ ಮಲಗೋಕೆ ಬದಲಾಗಿ 12ಕ್ಕೆ ಮಲಗಿದ್ರೆ ಅದಾದ ನಂತರ ಬೆಳಗ್ಗೆ ನಾವು 3-4 ಗಂಟೆ ನಂತರ 6 ಗಂಟೆ ಹೆಚ್ಚು ನಿದ್ದೆ ಕೊಡಬೇಕಾಗುತ್ತೆ. ಅಷ್ಟು ನಿದ್ದೆ ಕೊಡದೆ ಹೋದರೆ ಸಾಕಾಗಲ್ಲ. ಆದರೂ ಕೂಡ ಪರಿಪೂರ್ಣವಾಗಿ ಅದು ನಮ್ಮ ದೇಹ ಚೈತನ್ಯಮಯ ಆಗಲ್ಲ. ಪ್ರಕೃತಿಗೆ ಹೊಂದಿಕೊಂಡು ಆ ಸಂದರ್ಭದಲ್ಲೇ ಕೊಟ್ಟಾಗ ಮಾತ್ರ ದೇಹಕ್ಕೆ ಅತ್ಯಂತ ಹೆಚ್ಚು ಉಪಯುಕ್ತ ಆಗತ್ತೆ. ಅದಾದಮೇಲೆ ಮತ್ತೆ ಯಾವಾಗೆಲ್ಲ ವಿಶ್ರಾಂತಿ ಮಾಡಬಹುದು ಅಂತಂದರೆ, ದೇಹಕ್ಕೆ ಯಾವಾಗೆಲ್ಲ ಆಯಾಸ ಆಗಿದೆ, ಮನಸ್ಸಿಗೆ ಯಾವಾಗೆಲ್ಲ ಆಯಾಸ ಆಗಿದೆ, ಆವಾಗೆಲ್ಲ ಕೂಡ ನಾವು ವಿಶ್ರಾಂತಿ ಕೊಡಲೇಬೇಕು. ಎಷ್ಟು ಕೊಡಬೇಕು? ಅಗತ್ಯ ಇದ್ದಷ್ಟು. ಕೇವಲ ಒಂದು 5-10 ನಿಮಿಷ ವಿಶ್ರಾಂತಿನೇ ನಾವು ಸಾಕಷ್ಟು ಶಕ್ತಿಯನ್ನು ಪಡ್ಕೋಬೋದು ಪ್ರಕೃತಿಯಿಂದ. ಉದಾಹರಣೆಗೆ ಬೆಳಗ್ಗೆ ಬೇಗ ಏಳ್ತೀವಿ, ಮನೆ ಕೆಲಸ ಎಲ್ಲ ಮುಗಿಯುತ್ತೆ. ಸೊ ಅಥವಾ ನಾವು ಬೆಳಗ್ಗೆ ವ್ಯಾಯಾಮನೂ ಮಾಡಿರ್ತೀವಿ, ಒಂದು 2-3 ಗಂಟೆ ಆಗಿರುತ್ತೆ ಎದ್ದು ನಮ್ಮ ನಿತ್ಯ ಕರ್ಮಗಳು ಮುಗಿಸಿ ವ್ಯಾಯಾಮ ಮುಗಿಸಿ ಒಂದಷ್ಟು ದೇಹಕ್ಕೆ ಆಯಾಸ ಅಂತ ಅನಿಸಿದ್ದಾಗ ಏನು ಅಂದರೆ ಕೇವಲ ಒಂದು 5-10 ನಿಮಿಷ ಆರಾಮಾಗಿ ಮಲಗೋದು, ಯಾವುದೇ ಯೋಚನೆಯನ್ನು ಮಾಡದೆ ಆರಾಮಾಗಿ ನಮ್ಮ ಉಸಿರಾಟದ ಮೇಲೆ ಗಮನ ಇಟ್ಟು ಮಲಗಿದಾಗ ದೇಹಕ್ಕೆ ವಿಶ್ರಾಂತಿ ಸಿಗತ್ತೆ.
ಮಾತೆಯರಿಗಾದರೆ ಮಧ್ಯಾಹ್ನ ಅಡುಗೆ ಆಗೋ ತನಕ ಸಮಯ ಸಿಗಲ್ಲ ಅಲ್ವಾ? ಸೊ ಅಡುಗೆ ಆದಮೇಲೆ, ಓ ಅಡುಗೆ ಆಯಿತು ಇನ್ನೇನು ಊಟ ಮಾಡಬೇಕು ಅಂತ ತೊಗೊಂಡು ನೇರವಾಗಿ ಊಟ ಮಾಡೋಕ್ಕೆ ಬದಲಾಗಿ ಅದಕ್ಕೆ ಮುಂಚೆ ಕೇವಲ ಒಂದು 5-10 ನಿಮಿಷ ಒಂದು ಅರ್ಧ ಗ್ಲಾಸ್ ನೀರು ಕುಡಿದು ಆರಾಮಾಗಿ ಮಲಗಿ. ಈ ಕಚೇರಿಗಳಿಗೆ ಹೋಗೋರ್ಗಾದರೆ ಮಧ್ಯಾಹ್ನ ಊಟದ ಸಮಯಕ್ಕೆ ಹೇಗಿದ್ದರೂ ನಮ್ಗೆ ಅರ್ಧ ಗಂಟೆ 1 ಗಂಟೆ ಸಮಯ ಇರುತ್ತಲ್ವ, 5ರಿಂದ 10 ನಿಮಿಷ ಕೂತಲ್ಲೇ ಒಂದು ಅರ್ಧ ಗಂಟೆ ನೀರು ಕುಡಿದು ಆರಾಮ್ ಕೂರೋಣ. ಹಾಗೆ ದೇಹಕ್ಕೆ ವಿಶ್ರಾಂತಿ ಕೊಟ್ಟು ಆಮೇಲೆ ಊಟ ಮಾಡಿ ನೋಡಿ ನಿಮ್ಮ ಇದು ಎನರ್ಜಿ ಅಂದರೆ ನಿಮ್ಮ ಶಕ್ತಿಯ, ನಿಮ್ಮ ಚೈತನ್ಯದ ಮಟ್ಟ ಹೇಗಿರುತ್ತೆ ಅಂತ. ಈ ಸುಮ್ಮನೆ ಕೇಳಿಸ್ಕೊಂಡ್ರೆ ಬರೋದಿಲ್ಲ, ಥಿಯರಿಲಿ ಏನೂ ಇಲ್ಲವೇ ಇಲ್ಲ, ಎಲ್ಲವೂ ಕೂಡ ನಾವು ಪ್ರಾಯೋಗಿಕವಾಗಿ ಮಾಡಬೇಕು. ಇದು ಯಾವ್ದು ಮಾಡಿದ್ರೂ ನಮಗೆ ಸೈಡ್ ಎಫೆಕ್ಟ್ ಅಂತ ಏನೂ ಇಲ್ಲ, ಮತ್ತೇನೋ ತೊಂದರೆ ಆಗುತ್ತೆ ಅನ್ನೋದೇನಿಲ್ಲ. ಆರಾಮಾಗಿ ನೀವು ಇದನ್ನು ಪ್ರಯೋಗ ಮಾಡ್ಬೋದು. ಹಾಗೆ ವಿಶ್ರಾಂತಿ ತಗೊಳ್ಳೋದು, ಅಥವಾ ಅಲ್ಲಿಂದ ನಾವು ಕಚೇರಿ ಕಾರ್ಯ ಮುಗಿಸ್ಕೊಂಡು ಸಂಜೆ ಮನೆಗೆ ಬರ್ತೀವಿ, ಮನೆಗೆ ಬರ್ತಾ ಇದ್ದಂಗೆ ಕೈಕಾಲು ತೊಗೊಂಡು ತೊಳ್ಕೊಂಬಿಟ್ಟು ಕಾಫಿ ಕುಡಿಯೋದು, ಅದ್ರ ಜೊತೆ ಬಿಸ್ಕತ್ ತಿನ್ನೋದು, ಅಥವಾ ಏನೋ ತಿಂಡಿ ಮತ್ತೇನೋ ತಿನ್ನೋದು, ಇದನ್ನು ಮಾಡೋಕ್ಕೆ ಬದಲಾಗಿ ಅದಕ್ಕೆ ಮೊದಲು ಕೇವಲ ಒಂದು 5-10 ನಿಮಿಷ ಅಗತ್ಯ ಇದ್ದರೆ ಮುಖಕ್ಕೆ ನೀರು ಹಾಕಿ ಕೈಕಾಲು ತೊಳ್ಕೊಳ್ಳಿ. ಬೇಕೇ ಬೇಕು ಅನ್ಸಿದ್ರೆ, ನಿಮಗೆ ದಾಹ ಇದ್ದರೆ ಒಂದು ಅರ್ಧ ಗ್ಲಾಸ್ ನೀರು ಕುಡಿದು ಕೇವಲ 5ರಿಂದ 10 ನಿಮಿಷ ಸುಮ್ಮನೆ ದೇಹವನ್ನು ಹಾಗೆ ಬಿಡಿ. ಆಗ ನೋಡಿ ನಿಮ್ಮ ಚೈತನ್ಯ ಮಟ್ಟ, ಬೆಳಗ್ಗೆಯಿಂದ ಕೆಲಸ ಮಾಡಿ ಏನೋ ಚೈತನ್ಯ ಕಡಿಮೆ ಆಗಿದೆ ಅಂತ ಅನಿಸುತ್ತಲ್ವ, 5-10 ನಿಮಿಷದಲ್ಲೇ ಎಷ್ಟು ಚಾರ್ಜ್ ಆಗುತ್ತೆ ಅನ್ನೋದನ್ನು ಗಮನಿಸಿ. ಅದಾದ ನಂತರ ನಿಮ್ಮ ಆಹಾರ ಏನಿದೆಯೋ ಆರಾಮಾಗಿ ತೊಗೊಳ್ಳಿ. ಆವಾಗ ಏನಾಗುತ್ತೆ ಅಂದರೆ ನೀವು ತಗೊಳ್ಳೋ ಆಹಾರ ನಿಧಾನವಾಗಿ ತಗೊಳ್ಳೋ ಅಭ್ಯಾಸ ಆಗತ್ತೆ, ತಾಳ್ಮೆ ಬರುತ್ತೆ. ಆ ಮೂಲಕ ಅನಗತ್ಯವಾಗಿ ಹೆಚ್ಚು ಆಹಾರವನ್ನು ದೇಹಕ್ಕೆ ತುಂಬೋದು ತಪ್ಪತ್ತೆ. ಯಾವಾಗ ಅನಗತ್ಯವಾಗಿ ದೇಹಕ್ಕೆ ಮನಸ್ಸಿಗೆ ಹೋಗಲಿಲ್ಲ ಅಂತಂದರೆ ನಮ್ಮ ಆರೋಗ್ಯ ಭದ್ರ. ಅನಗತ್ಯವಾದ್ದೇ ನಮ್ಮ ಎಲ್ಲ ಸಮಸ್ಯೆಗಳನ್ನು ಸೃಷ್ಟಿ ಮಾಡೋದು, ಮನಸ್ಸಲ್ಲಿ ಕಲ್ಮಶ ಸೃಷ್ಟಿ ಮಾಡೋದು ಅದೇನೆ, ದೇಹದಲ್ಲಿ ಎಲ್ಲ ವಿಷವನ್ನು ತುಂಬೋದು, ಕಸವನ್ನು ಹೆಚ್ಚು ಮಾಡೋದು ಕೂಡ ಅದೇನೆ. ಯಾವುದೇ ರೋಗದ ಒಂದು ಮೂಲ ಇರೋದೇನು ಅಂತಂದರೆ ನಮ್ಮ ದೇಹಕ್ಕೆ ಅನಗತ್ಯವಾಗಿ ತುಂಬಿರೋ ಕಸನೇ. ದೇಹದಲ್ಲಿ ಕಸ ತುಂಬ್ತಾ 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 ರೋಗ ಹೆಚ್ಚಾಗತ್ತೆ, ಅದು ಶುದ್ಧ ಆಗ್ತಾ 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 ಆರೋಗ್ಯ ಹೆಚ್ಚಾಗತ್ತೆ. ಇಷ್ಟೇ ಮೂಲಮಂತ್ರ, ಮತ್ತೇನೂ ಇಲ್ಲ. ಆಹಾರಕ್ಕೆ ಮತ್ತು ನಿಮ್ಮ ಕೆಲಸಕ್ಕೆ ಕೊಟ್ಟಷ್ಟು ಒಂದು ಪ್ರಾಮುಖ್ಯತೆಯನ್ನು ನಿಮ್ಮ ವಿಶ್ರಾಂತಿಗೂ ಕೊಡಿ ಅಂತ ಹೇಳೋದ್ರೊಂದಿಗೆ ಈ ಸಂಚಿಕೆನ ಇಲ್ಲಿಗೆ ಕೊನೆ ಮಾಡ್ತಾಯಿದ್ದೀನಿ. ಮತ್ತೆ ನಿಮ್ಮಲ್ಲಿ ಒಂದು ಮನವಿ ಅಂತಂದರೆ, ನಿಮಗೆ ಇದು ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಇದೇ ರೀತಿಯ ಹಲವು ವಿಡಿಯೋಗಳು ನಿಮಗೆ ಬೇಕಾದಲ್ಲಿ ಬೆಲ್ ಬಟನ್ನ ಒತ್ತಿದರೆ ನಿರಂತರವಾಗಿ ನಿಮಗೆ ಈ ರೀತಿಯ ವಿಡಿಯೋಗಳು ಸಿಗ್ತಾ ಹೋಗುತ್ತೆ. ಇಲ್ಲಿಂದ ಮುಂದಕ್ಕೆ ಇನ್ನೂ ನಿತ್ಯ ಕರ್ಮಗಳ ಜೊತೆಗೆ ನಮ್ಮ ಚಟುವಟಿಕೆಗಳ ಜೊತೆಗೆ ಮತ್ತಷ್ಟು ಇನ್ನಷ್ಟು ವಿಡಿಯೋಗಳು ನಮ್ಮ ಜೀವನ ಕ್ರಮದಲ್ಲಿ ಎಲ್ಲೆಲ್ಲಿ ವ್ಯತ್ಯಾಸಗಳಾಗಿದೆ ಅದು ಸರಿ ಮಾಡ್ಕೋಬೋದು ಅನ್ನೋದನ್ನು ಸರಳವಾದ ಭಾಷೆಯಲ್ಲಿ ಸರಳವಾಗಿ ಕೊಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ನಿಮ್ಮ ಅನಿಸಿಕೆಗಳನ್ನು ದಯವಿಟ್ಟು ತಪ್ಪದೆ ನನಗೆ ತಿಳಿಸಿ ಅಂತ ಹೇಳ್ತಾ, ನಿಮ್ಮೆಲ್ಲರಿಗೂ ಧನ್ಯವಾದಗಳು.